A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶಿಕ್ಷಕರು ಯಾವುದೇ ಪರಿಕಲ್ಪನೆಯ ಮೇಲೆ ಕೆಲಸ ಮಾಡುವ ಮೊದಲು ಮಕ್ಕಳ ಮಟ್ಟಕ್ಕೆ ಅನುಗುಣವಾಗಿ ಬೋಧನೆ ಮಾಡಲು ಉತ್ತಮ ಯೋಜನೆ ರೂಪಿಸಿಕೊಂಡು ನಲಿ ಕಲಿ ಮಕ್ಕಳಿಗೆ ಉತ್ತಮ ಕಲಿಕೆ ಮಾಡಲು ಮುಂದಾಗಬೇಕು ಎಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗಂಗಮ್ಮ ವಸ್ತಿ ಕನ್ನೊಳ್ಳಿ ನಲಿ ಕಲಿ ಆದರ್ಶ ಶಿಕ್ಷಕಿ ಶ್ರೀಮತಿ ಎಂಬಿ ಮಲ್ಗಾನ್ ಅವರು ಹೇಳಿದರು. ಪಟ್ಟಣದ ಹೊರವಲಯದ ಬಸವ ಆದರ್ಶ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಕಾರ್ಯಾಲಯ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಹಯೋಗದಲ್ಲಿ ಸಿಂದಗಿ ವಲಯ ಮಟ್ಟದ ಪ್ರಥಮ ನಲಿ ಕಲಿ ಶಿಕ್ಷಕರ ಸಮಾಲೋಚನೆ ಸಭೆಯಲ್ಲಿ ಅವರು ತರಬೇತಿಯನ್ನ ನೀಡಿ ಮಾತನಾಡಿ ಅವರು ಮಕ್ಕಳಿಗೆ ದೈನಂದಿನ ಜೀವನದಲ್ಲಿ ಬಳಸುವ ವಸ್ತುಗಳ ಪರಿಚಯವನ್ನ ನೀಡಬೇಕು ಎಂದರು. ಯಲ್ಗೋಡ್ ಸರ್ಕಾರಿ ಶಾಲೆಯ ನಲಿ ಕಲಿ ಶಿಕ್ಷಕಿ ಶ್ರೀಮತಿ ಎಂಎ ಆಲ್ಮದ್ ಅವರು ಮಾತನಾಡಿ ಮಕ್ಕಳಿಗೆ ಓದು ಬರಹ ಮೊದಲು ಕಲಿಕೆಯಾಗಬೇಕು. ಶಿಕ್ಷಕರು ಸರ್ಕಾರದ ಯೋಜನೆ ಪರಿಣಾಮಕಾರಿಯಾಗಿ ಬಳಕೆಯಾಗಬೇಕು. ಎಫ್ಎಲ್ಎನ್ ಅಭ್ಯಾಸಗಳು ಸರಿಯಾಗಿ ಮಕ್ಕಳಿಗೆ ತಿಳಿಸಬೇಕು ಎಂದರು. ಅಜೀಂ ಪ್ರೇಮ್ಜಿ ಮಾರ್ಗದರ್ಶಕ ತಿಪ್ಪಣ್ಣ ಜಂಬಿಗಿ ಮಾತನಾಡಿ ಪ್ರತಿ ತಿಂಗಳ ಮಂಗಳವಾರ ನಲಿ ಕಲಿ ಸಮಾಲೋಚನೆ ಸಭೆ ಜರುಗುತ್ತವೆ. ಶಿಕ್ಷಕರು ಎಫ್ಎಲ್ಎನ್ ಮೂಲಕ ನಲಿ ಕಲಿ ಚಟುವಟಿಕೆ ಅಳವಡಿಸಿಕೊಂಡು ಮಕ್ಕಳಿಗೆ ಕಲಿಕೆಗೆ ಹೆಚ್ಚು ಒತ್ತು ನೀಡಬೇಕು ಎಂದರು. ಹಿರಿಯ ಶಿಕ್ಷಕ ಜಗದೀಶ್ ಶಿಂಗೆ ಮಾತನಾಡಿ ನಲಿ ಕಲಿ ಪದ್ಧತಿಯಲ್ಲಿ ಮಕ್ಕಳಿಗೆ ಕಲಿಕೆ ಪೂರಕವಾಗಿದೆ ಎಂದರು. ನಲಿಕಲಿ ಶಿಕ್ಷಕರಾದ ಉಮೇಶ್ ಕಟ್ಟಿ, ಶ್ರೀಮತಿ ವ್ಯಾಬಿ ಮುನವಳ್ಳಿ, ಶ್ರೀಮತಿ ಎಂಆರ್ ಕಂಟಿಗೊಂಡ್ ನಲಿಕಲಿ ಶಿಕ್ಷಕರಿಗೆ ತರಬೇತಿಯನ್ನು ನೀಡಿದರು. ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ್ ಅಗಸರ್ ಅವರು ಸ್ವಾಗತಿಸಿ ವಂದಿಸಿದ್ರು.
ಅದು ಏ ಇದೇನು ಅಂತ ಕೇಳಿದಾಗ ಹೇಳ್ತೈತೆ ಆ ಮಗು. ಆಮೇಲೆ ಇಬ್ಬರು ಕೂಡಿ ಒಂದು ನಾವು ಕತೆ ಚಾರ್ಟ್ ಅನ್ನ ತೋರಿಸಿದಾಗ ಈ ಇದ್ರೊಳಗೆ ಏನೈತಿ ಅಂತ ಹೇಳಿದಾಗ ಈಗಾಗಲೇ ಎರಡನೇ ವರ್ಗಕ್ಕೆ ಆ ಕತೆಗಳನ್ನು ಕೂಡ ಕಲ್ತಿರ್ತಾವ ಮಕ್ಕಳು. ಕಾವ್ಯ ಕತೆ ತಮ್ಮದೇ ಆದಂತ ಭಾಷೆ ಒಳಗೆ ಒಂದು ವಾಕ್ಯವನ್ನು ಹೇಳಿದ್ರೆ ಸಾಕ ಮಗು ಅಲ್ಲಿ ಮಾತನಾಡ್ತೈತಿ, ಸಂಭಾಷಣೆ ಒಳಗೆ ಇದು ಬರ್ತೈತಿ ಅನ್ನುವಂತ ಒಂದು ಕಾನ್ಫಿಡೆನ್ಸ್ ನಮ್ಗೆ ಇರ್ಬೇಕು ಆ ಮಕ್ಕಳಲ್ಲಿ, ಹೌದಲ್ರಿ? ಇದು ಓದೋದಲ್ಲ, ಫಸ್ಟ್ ಅದನ್ನ ತೋರಿಸ್ಬೇಕು ನಾವು, ಅವು ಗುರ್ತಿಸ್ಬೇಕು.
ತಿಪ್ಪಣ್ಣ ಸರ್ ಅವರಿಗೆ ವಂದನೆಗಳನ್ನು ಹೇಳುವುದರ ಜೊತೆಗೆ ಈ ಕಾರ್ಯಾಗಾರದ ಸಿಂದಗಿ ವಲಯದ ಎಲ್ಲಾ ಸಂಪನ್ಮೂಲ ನಲಿಕಲಿ ಶಿಕ್ಷಕರಿಗೂ ಹಾಗೂ ನಮ್ಮ ಎಂ ಆರ್ ಪಿ ಶಿಕ್ಷಕರಿಗೂ ಹಾಗೂ ಈ ಶಾಲೆಯನ್ನ ಒಂದು ಕಾರ್ಯಾಗಾರವಾಗಿ ಸುವ್ಯವಸ್ಥಿತವಾಗಿ ವಾತಾವರಣ ಇರೋದ್ರಿಂದ ಈ ಶಾಲೆಯನ್ನ ನಮಗ ಕಾರ್ಯಾಗಾರ ನಡೆಸಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಈ ಶಾಲೆಯ ಒಬ್ಬ ಅಧ್ಯಕ್ಷರಿಗೂ ಹಾಗೂ ಈ ಶಾಲೆಯ ಎಲ್ಲ ನಮಗೆ ಸಹಕಾರ ಕೊಟ್ಟಿರ್ತಕ್ಕಂಥ ಇಲ್ಲಿಯ ಸಹ ಶಿಕ್ಷಕ.
ಜೂನ್ ತಿಂಗಳಲ್ಲಿ ಮಗು ಎಲ್ಲಾ ಒಂದೇ ತರ ಬಿ ನಲ್ಲೇ ಇರಂಗಿಲ್ಲ, ಪಿ ನಲ್ಲೇ ಇರಂಗಿಲ್ಲ, ಬಿ ಬಿನೂ ಇರಂಗಿಲ್ಲ, ಹೌದಲ್ರಿ ಸರ್? ಹಾ, ಅಲ್ಲಿ ಒಂದು ಒಂದು ಐದ್ ಮಕ್ಕಳೇ ನಾವು ಹುಷಾರಿರ್ತಾರೆ ಸರ್, ಜಾಣ್ರಿರ್ತಾರ. ಆ ಬಿದಾಗೂ ಇರ್ಬೋದು. ಇಲ್ಲಿ ಏನದ ನೋಡ್ರಿ ಸರ್, ಈಗ
ಮೌಖಿಕ ಅದಲ್ಲ ಮೇಡಮ್, ಓದ್ ಇದು ಓದುದ ಹೆಂಗ್ರಿ ಮೇಡಮ್? ಮೌಖಿಕ
ಮೌಖಿಕ ಅದ ಸರ್.
ನೀವು ಓದೋದು.
ಸರ್ ನಾವು ಮೌಖಿಕವಾಗಿ ಸರ್ ಪ್ರಶ್ನೆ ಕೇಳೋದ್ರಿ ಸರ್. ಈಗ ಒಂದರಿಂದ ನಾಲ್ಕು ಮೌಖಿಕ ಪ್ರಶ್ನೆ ಕೇಳಿದ್ರೆ ನೀವು ಬಿ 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 ಕೊಡ್ರಿ, ಪಿನು ಕೊಡ್ರಿ, ಏನು ಕೊಡ್ರಿ ಸರ್.
ಅಲ್ರಿ, ನೀವು ರೀ ಓದೋದು ಅಂದ್ರಲ್ಲ, ಅದಕ್ಕೆ ಕೇಳಾತ.
ಅದನ್ನು ಪರಿಹರಿಸಿಕೊಳ್ಳಿಕ್ಕೆ ಒಂದು ಸೆಷನ್ ಇರ್ತದೆ. ಇದು ಎಲ್ಲ ಶಿಕ್ಷಕರಿಗೆ ಇಲ್ಲಿ ಇದೇ ಒಂದು ರೂಮ್ನಲ್ಲಿ ಇರ್ತದೆ. ಇದಾದಮೇಲೆ ನಾವು ಬೈಫರ್ಕೇಟ್ ಆಗ್ತೀವಿ. ಆಮೇಲೆ ಕನ್ನಡ ಮತ್ತು ಗಣಿತ ವಿಷಯದ ಮೇಲೆ ಪ್ರಾತ್ಯಕ್ಷಿಕೆಗಳನ್ನ ಮೇಡಮ್ ಅವರು ಮಾಡ್ತಾರೆ. ನಮಗೆ ಇಲ್ಲಿ ಸುಗಮಕಾರರಾಗಿ.
ತಿಳ್ಕೊಳ್ಳೋಣ ಅಂತ
ಸರ್ ಆಲ್ಮೋಸ್ಟ್ ಆ ಫಾರಂ ತುಂಬೋದು ನಾವು ನಲಿಕಲಿ ಶಿಕ್ಷಕರನ್ನೇ ತುಂಬನ್ರಿ ಸರ್. ಈಗ ಯಾರೋ ಮುಖ್ಯ ಗುರುಗಳ ಕೈಯ ಕೊಡ್ತಾರೆ ಸರ್ ಫಾರ್ಮೆಟ್ ತುಂಬದ್ರಿ, ಅವ್ರ ಕೈ ಕೊಡೋದು ಬ್ಯಾಡ್ರಿ ಸರ್.
ಎಲ್ಲ ಕ್ಲಾಸ್
ನಾವು ತುಂಬಲಿಲ್ಲ ಅಂದ್ರೆ ಬೇರೆ ಸರ್ಗಳ ಕೈಯ ಕೊಡ್ತೀವ್ರಿ ಸರ್ ನಾವು. ಹಂಗನು ತುಂಬೋದು ಬ್ಯಾಡ್ರಿ ಸರ್. ಈ ಸಲ ಹಂಗಿಲ್ರಿ ಸರ್. ಹೋದ್ ಸಲ ನಾವು ಯಾರ್ಯಾರೋ ತುಂಬೇರಿ ಸರ್, ನಾವು ತುಂಬಿಲ್ರಿ. ಈ ಸಲ ಹಂಗ್ ಮಾಡೋದ್ ಬ್ಯಾಡ್ರಿ ಅಂತ ನಲಿಕಲಿ ಶಿಕ್ಷಕರಿ ಸರ್. ಆ ಮಗು ಕರೆಕ್ಟ್ ಆಗಿ ಅದು ನನ್ ಜೋಡಿ ಮಾತಾಡ್ತು, ಮೌಖಿಕವಾಗಿ ಮಾತಾಡ್ತು, ಹೇಳ್ತು, ಮಾಡ್ತು ಅಂದ್ರೆ ನಾವ್ ಅಲ್ಲಿ ಏನ್ ಮಾಡಮಿ, B B A A P P ಅಂತ ಕೊಡಣ್ರಿ ಸರ್. ಕರೆಕ್ಟ್ ಆಗಿ ಕೊಡಣ್ರಿ ಸರ್. ಈ ಸಲ ಹಂಗಿಲ್ಲ, ತಂಡ ರಚನೆ ಮಾಡ್ಯಾರ ಸರ್ ಡೇಟ್ಲಿಂದ. ನಿಮ್ಗೆ ಅದನ್ನು ಹೇಳ್ತೀನಿ ನಾನು. ತಂಡ ರಚನೆ ಮಾಡ್ಯಾರ. ನಾವ್ ಏನು A P P B B ಕೊಡ್ತೀವಿ, ನಾವು ಫಾರ್ಮೆಟ್ ಏನ್ ತುಂಬಿಕೊಡ್ತೀವಿ ನಮ್ಮ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಅದೇ ಫಾರ್ಮೆಟ್ ಇಟ್ಕೊಂಡು ಅದೇ ಕಲಿಕಾ ಫಲ ಇಟ್ಕೊಂಡು ಕ್ಲಾಸಿಗೆ ಬರ್ತಾರೆ ಸರ್. ನಿಮ್ಗೆ ಅದನ್ನು ಹೇಳ್ತೇನೆ, ಕ್ಲಾಸಿಗೆ ಬರ್ತಾರೆ ಅವ್ರು. ನಾವು ಸುಮ್ನೆ ಏನೋ ದೇವ್ರ ಅಂಕಿ ಹಾಕೊಡೋದು, ಆಮೇಲೆ ನಮ್ಗೆ ನೆನಪೇ ಇರಂಗಿಲ್ಲ ಸರ್ ನಾವ್ ಏನ್ ಹಾಕೊಟ್ಟಿರ್ತೀವಿ ಅನ್ನೋದು. ಅದು ಒಂದ್ ಜೆರಾಕ್ಸ್ ಸಹಿತ ನಿಮ್ ಬಲ್ಲಿ ಇಟ್ಕೋಬೇಕ್ರಿ ಸರ್. ನೀವು ಒಂದ್ ಜೆರಾಕ್ಸ್ ಇಟ್ಕೊಡ್ರಿ ಸರ್. ನಾ ಜೂನ್ ತಿಂಗಳಲ್ಲಿ ಏನ್ ಕೊಟ್ಟಿನಿ, ಜುಲೈ ತಿಂಗಳಲ್ಲಿ ಏನ್ ಕೊಟ್ಟಿನಿ, ತಿಂಗಳ ತಿಂಗಳ ನಾವ್ ಏನ್ ಕೊಟ್ಟಿನಿ
ಅಂತಲ್ಲ, ನಾವೆಲ್ಲರೂ ನಲಿಕಲಿ ಶಿಕ್ಷಕರು. ಇದು ಏನೈತಿ, ನಾವು ಹಂಚ್ಕೊಳ್ಳೋಣ, ವಿಷಯವನ್ನ ಹಂಚ್ಕೊಳ್ಳೋಣ. ಯಾಕಂದ್ರೆ ನಾವೇನು ಫಸ್ಟ್ ಬಂದಿಲ್ಲ, ಇದು ಮಾಡಿ ಬಂದಿಲ್ಲ, ನಮಗೂ ಕೂಡ ಒಂದಿನ ತರಬೇತಿಯನ್ನು ಕೊಡೋಣ.
ಸರ್. ಬನ್ನಿ ಬರ್ರಿ ಸರ್, ಇಲ್ಲಿ ಪ್ಲೇಸ್ ಐತಿ ಬರ್ರಿ ಸರ್, ಬರ್ರಿ ಸರ್.
ಹೋದ ವರ್ಷ ಹೆಂಗೋ ಮಾಡಿ ಎಫ್ ಎಲ್ ಎನ್ ತುಂಬ ಕೊಟ್ಟಿವಿ ಎಲ್ಲಾರು ನಮ್ಮ ನಮ್ಮ ಒಂದು ಇದ್ರ ಮೇಲೆ. ಈ ಸಲ ಮಾತ್ರ ಈ ಒಂದು ಹದಿನೇಳು ಕಲಿಕಾ ಫಲದ ಆಧಾರವನ್ನು ಇಟ್ಟುಕೊಂಡು ನಾವು ಮೂವತ್ತಾರು ಪೇಜಿನ ಒಂದು ಬುಕ್ಲೆಟ್ ಐತದ, ಅದು ನಿಮ್ಮೆಲ್ಲಾ ಹೆಡ್ ಮಾಸ್ಟರ್ಗಳು ಮಾಡ್ಸ್ಕೊಂಡ್ ಬಂದಿರ್ತಾರ. ಅದನ್ನ ಈಗಾಗಲೇ ನಾವೆಲ್ಲರೂ ಓದ್ಕೊಂಡಿರ್ಬೇಕು ಶಿಕ್ಷಕರಾದವರು. ಯಾಕಂದ್ರೆ ಈ ವರ್ಷ ಕಡ್ಡಾಯ ಎಫ್ ಎಲ್ ಎನ್ ಪ್ರಕಾರ ನಾವು ಮಕ್ಕಳನ್ನ ತುಂಬಿಕೊಡ್ಬೇಕಾಗುತ್ತೆ.
ಸರ್ದು ತೆಗಿಯತ್ತಾರ ಅದನ್ನ.
ನಾವ್ ಅದ್ ಮಗು ಏನೂ ಓದಕ್ ಬರ್ಲಿಲ್ಲ ಇಟ್ಟಿವಿ ಅಂತ ನಾಳೆ ಅದನ್ನ ಇದನ್ನ ತಗೊಂಬಂದು ಚೆಕ್ ಮಾಡ್ತೀವಿ, ಅದನ್ನ ಬರ್ದಿಡಕ್ಕಾಗತ್ರಿ ಹೇಳಿ ಸರ್.
ಅಂದ್ರೆ.
ಈಗ ಎಲ್ಲಾನು ಬರದಿಡ್ಬೇಕು ದಾಖಲೆ ಅಂತಂತಂದ್ರೆ ಎಲ್ಲಾನು ಬರ್ದಿಡಕ್ ಆಗಂಗಿಲ್ಲ. ಯಾಕಂದ್ರೆ ಹೊರೆ ಬಾಳ ಐತಿ ನಲಿಕಲಿ ಶಿಕ್ಷಕರಿಗೆ. ನಾನು ಈಗ ಎರಡು ವರ್ಷ ಆತ್ ನಾನು ಇಲ್ಲಿ.